ಜ್ಯೋತಿಷ್ಯ ರೇಖೆ ವಾಹಿನಿ ವೀಕ್ಷಕರು ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಯುಗಾದಿ ವರ್ಷ ಭವಿಷ್ಯ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಇರತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಚೈತನ್ಯ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಕಾರಣ ಸೂರ್ಯನು ಆ ರಾಶಿಯಾಧಿಪತಿಯಾಗಿರ್ತಾನೆ. ಸೂರ್ಯನು ಪ್ರಕಾಶ ಗ್ರಹ ಮತ್ತು ರಾಜಗ್ರಹ ಅಂತ ನಾವು ಹೇಳ್ತೀವಿ. ಈ ಕಾರಣದಿಂದ ಅವರಿಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬೇಕು. ಅದು ಅದೇ ಇನ್ನೂ ವಿಶೇಷವಾಗಿ ನಾವು ಹೇಳ್ಬೇಕಂತಂದ್ರೆ ಮೇ ನಂತರದಲ್ಲಿ ಸಿಂಹರಾಶಿಯಲ್ಲಿ ಗುರುವಿನ ಅನುಕೂಲ ಬರುತ್ತೆ. ಅಂದ್ರೆ ಗುರು ಬಲ ಅಂತ ನಾವು ವ್ಯಾವಹಾರಿಕವಾಗಿ ಹೇಳ್ತೀವಿ. ಗುರುವಿನ ಬಲ ಬರುತ್ತೆ. ಗುರುವಿನ ಅನುಕೂಲ ಇರೋದ್ರಿಂದ ಅವರಿಗೆ ಎಲ್ಲವೂ ಕೂಡ ಅನುಕೂಲ ಆಗತ್ತೆ. ಯಾಕೆಂದ್ರೆ ಯಾವ್ಯಾವ ಕೆಲಸ ಆಗ್ಲಿಲ್ಲ, ಯಾವ್ದು ಕಾರ್ಯಕ್ಷೇತ್ರದಲ್ಲಿ ಅವರಿದ್ದಾರೆ ಅವರಿಗೆ ಅನುಕೂಲ ಆಗತ್ತೆ. ಯಾಕೆ ಅಂತಂದ್ರೆ ಗುರುವಿನ ಬಲ ಬಂದ ಮೇಲೆ ಅಂದ್ರೆ ಮೇ ನಂತರದಲ್ಲಿ, ಮೇ ಹದಿನಾಲ್ಕರ ನಂತರದಲ್ಲಿ ಅವರಿಗೆ ಗುರು ಬಲ ಬರುತ್ತೆ. ಬಂದಾಗ ಮನೆಯಲ್ಲಿ ವಿವಾಹ ಆಗದೆ ಇರತಕ್ಕಂಥವ್ರು ಯಾರಾದ್ರೂ ಇದ್ರೆ, ವಿವಾಹ ವಿಳಂಬ ಆಗಿದ್ದಿದ್ರೆ ವಿವಾಹ ಆಗುವಂತ ಯೋಗ, ಮನೆ ಕಟ್ಟಬೇಕು ಅಂತ ಇದ್ರೆ ಮನೆ ಕಟ್ಟುವಂತ ಯೋಗ, ಸೈಟ್ ತಗೋಬೇಕು ಅಂದ್ರೆ ಅದಕ್ಕೂ ಒಳ್ಳೆ ಯೋಗ ಫಲ ಇದೆ. ಮತ್ತೆ ಕೃಷಿ ಜಮೀನು ತೆಗೆದುಕೊಳ್ಳುವವರಿಗೆ, ವಾಹನ ತೆಗೆದುಕೊಳ್ಳುವವರಿಗೆ, ಹೊರದೇಶ ಪ್ರಯಾಣ ಮಾಡುವವರಿಗೆ ಇವರಿಗೆಲ್ಲ ಶುಭಫಲಗಳು ಮೇ ಹದಿನಾಲ್ಕರ ನಂತರದಲ್ಲಿ ಸಿಂಹರಾಶಿಗೆ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಅವರಿಗೆ ಶುಭಫಲಗಳನ್ನೇ ಹೆಚ್ಚಿಗೆ ಹೇಳಬೇಕಾಗಿದೆ. ಆ ನಂತರದಲ್ಲಿ ಅವರಿಗೆ ಅಷ್ಟಮ ಶನಿ ಇದೆ. ಅಷ್ಟಮ ಶನಿ ಇದ್ರೂ ಕೂಡ ಅಂತ ತೊಂದರೆಗಳನ್ನು ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಗುರುವಿನ ಅನುಗ್ರಹ ಇರೋದ್ರಿಂದ ಅವರಿಗೆ ಸಾಮಾನ್ಯವಾಗಿ ಈ ಶುಭಫಲಗಳೇ ಹೆಚ್ಚಾಗುತ್ತೆ. ಆ ಕಾರಣದಿಂದ ಈ ಸಿಂಹರಾಶಿಯವರಿಗೆ ಎಲ್ಲಾ ರೀತಿಯ ಅನುಕೂಲ, ದುಡ್ಡು ಕಾಸು ವ್ಯವಹಾರಗಳು ಒದಗಿ ಬರ್ತದೆ. ಯಾರಿಗೆ ನಾನು ಕೊಡೋದಿದ್ರೆ ತೆಗೆದುಕೊಳ್ಳೋದು ಅದೆಲ್ಲ ಪರಿಹಾರ ಆಗ್ತದೆ. ಎಂತ ಕಂಟಕ ಇದ್ರೂ ಪರಿಹಾರ ಆಗುವಂತ ಯೋಗಗಳು ಕೂಡ ಇರ್ತದೆ. ಇನ್ನು ಅವರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಅಂತಂದ್ರೆ ಆ, ಕೆಲವೊಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡುವಂತ ಇವಾಗ ಇದು ಆಸ್ತಿ ತೆಗೆದಿಡುವಂತಹದ್ದು, ಕೆಲವು ಗೋಲ್ಡ್ ತೆಗೆದುಕೊಳ್ತಕ್ಕಂತಹದ್ದು, ಒಡವೆ ತೆಗೆದುಕೊಳ್ತಕ್ಕಂತಹದ್ದು, ಕೆಲವು ಕೆಲವೊಂದಷ್ಟು ಲಿಕ್ವಿಡ್ ಮನಿ ಇಟ್ಕೊಳ್ತಕ್ಕಂತಹದ್ದು, ಕೆಲವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಕೆಲವು ಕೆಲವು ಬಿಸ್ನೆಸ್ ಗಳನ್ನು ಮಾಡ್ತಕ್ಕಂಥದ್ದು, ಶೇರ್ ಮಾರ್ಕೆಟ್ ಇರ್ಲಿ ಅಥವಾ ಪ್ರಾಪರ್ಟಿ ಇರ್ಲಿ, ಯಾವ್ದ್ರಲ್ಲೇ ಇರ್ಲಿ ಅಂತದ್ದು ಅವರಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಯೋಗ ಕೂಡ ಇರುತ್ತೆ. ಆಗ ಸಿಂಹರಾಶಿಯವರಿಗೆ ಒಳ್ಳೆಯ ಶುಭಫಲಗಳಿದೆ ಅಂತ ಹೇಳ್ಬೇಕು. ರಾಜಕೀಯದಲ್ಲಿ ಕೆಲಸ ವರ್ಗದಲ್ಲಿರ್ತಕ್ಕಂಥ ಅವರಿಗೆ ಸಿಂಹರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಶುಭಫಲಗಳು ಸಿಂಹರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ. ಸಿನಿಮಾದಲ್ಲಿ ಇರೋರಿಗೆ, ಇನ್ನು ಕೆಲವೊಂದಷ್ಟು ಉದ್ಯೋಗ ಮಾಡುವವರಿಗೆ, ಲೇಖಕರಿಗೆ, ಆ ಕಥೆ ಕವನ ಬರೆಯುವಂತವರಿಗೆ ಮತ್ತೆ ಸಾಹಿತಿಗಳಿಗೆ ಒಳ್ಳೆಯ ಶುಭಫಲಗಳಿದೆ. ಆನಂತರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರಿಗೆ, ಆ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ, ನ್ಯಾಯವಾದಿಗಳಿಗೆ, ಲೇವಾಲಿ ವ್ಯವಹಾರ ಮಾಡುವವರಿಗೆ ಇವರಿಗೆಲ್ಲ ಅನುಕೂಲ ಇದೆ. ಆ ಫೈನಾನ್ಸ್ ನಡೆಸುವವರಿಗೆ ಸ್ವಲ್ಪ ಹಿನ್ನಡೆ ಇರ್ತದೆ. ಕೆಲವು ಹಣಕಾಸಿನ ಸಾಲ ಕೊಡೋದು ತೆಗೆದುಕೊಳ್ಳ ಮಾಡೋರಿಗೆ ಸ್ವಲ್ಪ ಹಿನ್ನಡೆ ಇರ್ತದೆ. ಇನ್ನು ಆಹಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಕೃಷಿಕರು ಆಹಾರವನ್ನ, ಆಹಾರ ಧಾನ್ಯಗಳನ್ನ ಬೆಳೀತಾರೆ, ಅವರಿಗೆ ಸ್ವಲ್ಪ.